ಅಣ್ಣ ಬಂದ್ರಪ್ಪ ಎಲ್ಲ ಮನೆಗೆ ಹೋಗಿ.
ಶಿಷ್ಯ ಹೋಗಂದೆ ಜ್ಯೂಸ್ ಎಲ್ಲ.
ಅಣ್ಣ
ಶಿಷ್ಯ ಎಲ್ಲೇ ಕೂತವನೆ?
ಅಣ್ಣ
ಶಿಷ್ಯ ಏನು ನೋಡಿದ್ರು ಹಂಗೆ ಕೂತಿದ್ಯಾ, ಮರ್ಯಾದೆ ಇಲ್ವಾ?
ಚೆನ್ನಾಗಿದ್ದೀರಾ? ಸರಿ ಅಣ್ಣ, ನಮಸ್ಕಾರ.
ಮುಂಚೆ ಆದ್ರೆಲ್ಲ ಮರ್ಯಾದೆ ಕೊಡ್ತಾ ಇದ್ದೆ, ಎದ್ ನಿಂತ್ಕೊಂಡು ನಮಸ್ಕಾರ ಅಣ್ಣ ಕೈಯೆಲ್ಲ ಕೊಡ್ತಾ ಇದ್ದೆ, ಏನು ಇಲ್ಲ. ಏನ್ ಅಷ್ಟು ದೌಲತ್ಗಳಾ?
ನಮಸ್ಕಾರ ಅಣ್ಣ,
ಹಾ, ಎಲ್ಲಿ ಏನೋ ನೋಡಿ ಇದೀನಿ.
ಚೆನ್ನಾಗಿದ್ದೀರಾ ಅಣ್ಣ? ಚೆನ್ನಾಗಿ.
ಇವತ್ತೇನ್ ದಿನ ಗೊತ್ತಾ?
ಹಾಂ, ಏನು ಹ್ಯಾಪಿ ಬರ್ತ್ಡೇ ಅಣ್ಣನ್ ಜಾಕಿದು ಬರ್ತ್ಡೇ ಬರ್ತ್ಡೇ.
ಏನ್ ದಿನ ಗೊತ್ತಾ? ಚೆನ್ನಾಗಿ ವಿಶ್ ಮಾಡ್ದೆ, ಬಚಾವಾದೆ. ಯಾರವರು?
ನಮ್ಮ ಬ್ರದರ್.
ಹ್ಮ್ ಹ್ಮ್ ಗೊತ್ತಾ ನನ್ನ ಬಗ್ಗೆ?
ನಮಸ್ಕಾರ ಅಣ್ಣ.
ಹಾಂ,
ನಮ್ಮ ಬಾಸು ನೆನ್ನೆ ರಿಲೀಸ್ ಆದ್ರು, ನೆನ್ನೆ ರಿಲೀಸ್ ಆದ್ರು.
ಬನ್ನಿ ಬನ್ನಿ ಈ ಕಡೆ. ಎಷ್ಟು ಲೀಟ್ರ್? 12,000. ಹಾಂ, ಇಲ್ಲೇ ಪಕ್ಕದ ರೋಡ್ಗೆ ಹಾಕ್ಬೇಕಿತ್ತು ಕೇಳೋಣ ಅಂತ ಹಂಗೆ ಹುಡುಕ್ತಾ ಇದ್ನಾ. ಹಾಂ
6,000 ಲೀಟ್ರ್ ಇದೆ. ಟ್ರ್ಯಾಕ್ಟರ್ ಬೇಕಾ, ಇದು ಬೇಕಾ, ಯಾವ ಗಾಡಿ ಬೇಕಾ?
ಶಿಷ್ಯ,
ಅಣ್ಣ.
ವಾಟರ್ ಬಿಸ್ನೆಸ್ ಯಾವಾಗಿಂದ ಸ್ಟಾರ್ಟ್ ಮಾಡಿದ್ಯಾ?
ಏ ಇಲ್ಲ, ನಮ್ಮ ಬ್ರದರ್ದು.
ಬ್ರದರಾ?
ಹಾಂ, ಬ್ರದರ್
ಗುರು.
ಏನ್ ಮರ್ಯಾದೆನೇ ಇಲ್ಲ,
ಈಗ ಗೊತ್ತಾಗಿಲ್ಲ ಅಣ್ಣ.
ಏಯ್ ಅಣ್ಣನ್ ಬೇಡ ಅಂತ ಗೊತ್ತಿಲ್ವಾ?
ಗೊತ್ತಾಗಿಲ್ವಾ?
Happy birthday, happy birthday.
ಓ ಅಣ್ಣ ಸಾರಿ.
ಸ್ಟೇಟಸ್ ಹಾಕವನೆ ನೋಡಿದೀಯಾ? ರಿಪ್ಲೈ ಇಲ್ಲ. ನೋಡಿದ್ರೆ ಅವ ತೋರಿಸ್ತಾ ಇದೀನಿ ಇಲ್ಲಿ.
ಏ ಏನಿಲ್ಲ ಅಣ್ಣ. ಅಣ್ಣ ಹ್ಯಾಪಿ ಬರ್ತಡೇ ಅಣ್ಣ.
ಹ್ಮ್, ಇರ್ಲಿ ಇರ್ಲಿ.
ಏನ್ ಹಂಗ್ ಮಾಡ್ತಾ ಇದೀಯ? ಕರೆಕ್ಟಾಗಿ ಮಾಡಲಿ.
ಇನ್ನೊಂದು ಸ್ಟೈಲಲ್ಲಿ ಮಾಡು.
ನಿನ್ ಸ್ಟೈಲ್ ಮಾಡೋದು, ಇದ್ರ ಸ್ಟೈಲ್ ಮಾಡ್ತೀಯಲ್ಲ ನೀನು, ಹಂಗ್ ಮಾಡು.
ಹ್ಯಾಪಿ ಬರ್ತ್ಡೇ ಅಣ್ಣನ್ ಜಾಕಿದು ಬರ್ತ್ಡೇ ಬರ್ತ್ಡೇ. ಹ್ಯಾಪಿ ಬರ್ತ್ಡೇ ಅಣ್ಣನ್ ಜಾಕಿದು ಬರ್ತ್ಡೇ ಬರ್ತ್ಡೇ.
ಚೆನ್ನಾಗಿ ವಿಶ್ ಮಾಡ್ದೆ, ಬಚಾವಾದೆ. ಯಾರವರು?
ನಮ್ಮ ಬ್ರದರ್.
ನನ್ನ ಬಗ್ಗೆ
ನಮ್ಮ ಬಾಸು ನೆನ್ನೆ ರಿಲೀಸ್ ಆದ್ರು, ನೆನ್ನೆ ರಿಲೀಸ್ ಆದ್ರು.
ಬನ್ನಿ ಬನ್ನಿ ಈ ಕಡೆ.
ನೀರಿದೆ ಅಲ್ಲಿ. ನಮ್ಮ ಬಾಸ್ ಬರ್ತಾಳೆ, ಯಾರಿಗೂ ತೊಂದರೆ ಮಾಡಕ್ ಇಷ್ಟಪಡಲ್ಲ, ತೊಂದರೆ ಮಾಡಕ್ ಇಷ್ಟಪಡಲ್ಲ.
ಆರಾಮ ಆರಾಮ ಅಣ್ಣ.
ಕಾಲು ಬರುತ್ತೆ ಅಣ್ಣ, ವಿಶ್ ಮಾಡ್ಬಿಡೋಣ ಒಂದು ಅಣ್ಣನಿಗೆ.
ಇಲ್ಲಿ ಇಲ್ಲಿ
ಈ ಕಡೆ ಬೇಡ ಬಿಸಿಲು.
ಅಣ್ಣ, ನಿನ್ ಸ್ಟೈಲಲ್ಲೇ ಮಾಡ್ಸೋ, ಅಣ್ಣ ಖುಷಿ ಪಡ್ತಾನೆ.
ಅಣ್ಣ ಅಣ್ಣ ಆಡ್ತಾರೆ.
ಯಾರು ಗೊತ್ತಾ, ಮೊನ್ನೆ ಒಂದು 5 ವರ್ಷ ಹಿಂದೆ ಕ್ವಾರ್ಟರ್ಸ್ ನಾನು ಹೊಡೆದ್ಬಿಟ್ಟು ಹೋಗ್ಬಿಟ್ಟೆ. ಮೊನ್ನೆ ತಾನೇ ಬಂದಿದ್ದು, 3 ಜನ ಹಿಂದೆ. ನಮ್ಮ ಶಿಷ್ಯನೇ ಇವನು. ಅದೇ ನೋಡ್ದೆ ಇಲ್ಲಿ, ಏನ್ ಇಲ್ಲಿ ತವನ ಶಿಷ್ಯ ಅನ್ಬಿಟ್ಟು ಅದಕ್ಕೆ ಮಾತಾಡ್ತಾನ ಅಂತ ಬಂದೆ.
ಏ
ಗಾಂಚಲಿಗಳು ಮುಂಚೆ ಎಲ್ಲ ಮರ್ಯಾದೆಗಳು ಕೊಡ್ತಾ ಇದ್ರು, ಅಣ್ಣ ಹಂಗೆ ಹಿಂಗೆ ಅಂತ. ಇವಾಗ ನೋಡಿದ್ರೆ ಡೌಗಳು ನನ್ನ ಮಕ್ಕಳು ಇವ್ರದ್ದು. ಏಯ್
ಇಲ್ಲ ಅಣ್ಣ,
ಯಾಕೆ ಗೊತ್ತಿರಾರಣ್ಣ?
ಇದಾಗ್ತೀನಿ ತಿಕ.
ನಮಗೂ ಆವಾಗಿಂದ ಗೊತ್ತು ಹಳೆ ದುಶ್ಮನ್ ಅವನು.
ಅದೇ ದುಶ್ಮನ್.
ಬಟ್ ಆದ್ರೆ ಇವಾಗ ಕಾಂಪ್ರ ಆಗ್ಬಿಟ್ಟಿದ್ವಿ. ಅಣ್ಣ ಜೈಲಲ್ಲಿ ಇದ್ದಾಗ ಎಲ್ಪ್ ಕೇಳಿದ್ರೆ ಹೆಲ್ಪೇ ಮಾಡ್ತಾ ಇದ್ದಿಲ್ಲ. ಇವಾಗ ನೋಡಿದ್ರೆ ತಪ್ಸ್ಕೊಂಡು ಓಡಾಡ್ತಾ ಇದ್ದ. ಇವಾಗ ಸಿಕ್ಕಾಕೊಂಡ ನೋಡ್ ಬಿಸ್ನೆಸ್ ಮಾಡ್ತಾವನೆ.
ಇಲ್ಲ ಇಲ್ಲ ಇಲ್ಲ,
ಮುಂದೆ ಎಲ್ಲ ಅಣ್ಣ ಅಣ್ಣ ಅಂತಾನೆ, ಹಿಂದೆ ಮಾಡ್ತಾನೆ.
ಸರಿನಾ?
ಹಂಗ್ ಮಾಡ್ಬೋದಾ?
ತಪ್ಪು.
ಹೇಳಿ
ಯಾಕ್ಲಾ
ಎಲ್ಲಣ್ಣ ಎಲ್ಲಿ ಇವರೆಲ್ಲ ಹೋದ್ರು ಅಂತ ನಾನು ಸುಮ್ಮನಾಗಿದ್ದೆ.
ಎಲ್ಲೋದ್ರು ಬಂದಿರಲ್ಲ ಮನೇಲಿ.
ಸರಿ ರೀ, ನಿಂಗೆ ಅಣ್ಣ ಬಾಸ್, ಅಣ್ಣನ ಹತ್ರ ವಿಶ್ ಮಾಡಿಸ್ತೀನಿ ಅವನಿಂದ. ಅಣ್ಣ ಒಂದು ಬರ್ಡೇ ಇದೆ ಇವತ್ತು, ಹುಟ್ಟದಬ್ಬ ಇವತ್ತು. ಅಣ್ಣಂದು ಹುಟ್ಟಿದ್ದೆ ವೇಸ್ಟ್ ದಿನ ಇವತ್ತು, ಬಟ್ ಹುಟ್ಬಿಟ್ಟವ್ರೆ, ಏನು ಮಾಡಕ್ಕಾಗಲ್ಲ.
ನನ್
ಒಂದು ವಿಶ್ ಮಾಡ್ಬಿಡಿ ಅಣ್ಣ. ಇವತ್ತು ಅಣ್ಣಂದು ಹುಟ್ಟಿದ್ದೆ ವೇಸ್ಟ್ ದಿನ ಇವತ್ತು, ಬಟ್ ಹುಟ್ಬಿಟ್ಟವ್ರೆ, ಏನು ಮಾಡಕ್ಕಾಗಲ್ಲ.
ನನ್
ಒಂದು ವಿಶ್ ಮಾಡ್ಬಿಡಿ ಅಣ್ಣ.
ವಿಶ್ ಮಾಡಿದ್ನಲ್ಲಪ್ಪ, happy wish, happy
ಹಾ ಅಣ್ಣ, ಕೇಳಿಸ್ಬೇಕು ಜೋರಾಗಿ.
ನನಗೆ ಜೋರಾಗಿ
wish, happy wish, happy birthday.
ಇನ್ನೂ ಜೋರಾಗಿ ಬೇಕು ನನಗೆ.
ಅಷ್ಟೇ, ನನ್ನ ವಾಯ್ಸ್ ಅಷ್ಟೇ,
ವಾಯ್ಸ್ ಅಷ್ಟೇನಾ?
ಗುರು
ನನ್ನ ವಾಯ್ಸ್ ಅಷ್ಟೇ.
ನನಗೊಂದು ಡ್ಯಾನ್ಸ್ ಬೇಕು ಇವಾಗ ಅಷ್ಟೇ.
ನಾವು ಡ್ಯಾನ್ಸ್ ಮಾಡಂಗಿಲ್ಲ,
ಡ್ಯಾನ್ಸ್ ಆಡಿದ್ರೆ ನನ್ಗೆ ಖುಷಿ ಆಗುತ್ತೆ.
ತೋರ್ಸೋಣ ಅಣ್ಣ, ತೋರ್ಸೋಣ ಅಣ್ಣ.
ನಾವು ಡ್ಯಾನ್ಸ್ ಇಲ್ಲ, ನಾವು ಡ್ಯಾನ್ಸ್ ಇಲ್ಲ.
ಗಿಫ್ಟ್ ಅಂತ ಕೊಟ್ಕೊಳ್ಳೋಣ ನಾವು. ಗಿಫ್ಟ್ ಗಿಫ್ಟ್
ಏ ಅಣ್ಣ
ಏನ್ ಡ್ಯಾನ್ಸ್ ಆಡ
ಏ
ಡ್ಯಾನ್ಸೇ ಗಿಫ್ಟು ಇವಾಗ ನನಗೆ ಗಿಫ್ಟ್ ಬೇಕು.
ಒಂದು ಡ್ಯಾನ್ಸ್ ಆಡೋಣ ಸಾಕು. ಹಾಂ
ಅಣ್ಣ ಬೇಡ, ಕಾಲ್ ನೋವು ಬರ್ತಾನ ನಾವು.
ಅಷ್ಟೇನಾ?
ಮೊನ್ನೆ ಪಂಪ್ ಸೆಟ್ ಹೊಡೆದ್ಬಿಟ್ಟು, ಮೊನ್ನೆ ಪಂಪ್ ಸೆಟ್ ಹೊಡೆದ್ಬಿಟ್ಟು
ಸ್ವಲ್ಪ ಇನ್ನೂ ಸ್ವಲ್ಪ, ಹಾಂ ಸ್ವಲ್ಪ ಇನ್ನೂ ಸ್ವಲ್ಪ, ಹಾಂ
ಅಣ್ಣ ಅಣ್ಣ ಆಡಾಡ್ತೀನಿ, ನೀನ್ ಮಾಡು.
ಹಾಂ ರೆಡಿ ರೆಡಿ.
ಅಡೆ ಅಡೆ
ಅಣ್ಣನ್
ಜಾಕಿ ಅಣ್ಣ, ಜಾಕಿ ಬರ್ತಡೇ, ಅಣ್ಣನ ಬರ್ತಡೇ ಬರ್ತಡೇ.
ಅಣ್ಣ ನಿನ್ ಜಾಸ್ತಿ ಪಂಪ್ ಹೊಡಿಬೇಡಣ, ಕಾಲ್ ನೋವು ಬಿಟ್ಬಿಡಿ ಆಮೇಲೆ.
ಇದೆ.
ಹಾ, ಏನಾದ್ರು ಹೇಳಂಗಿದ್ರೆ ಹೇಳು ನೀನು.
ಹಲೋ, ಯಾವ ಡಾನ ನಾ ಸೆಡೆ, ಯಾವ ಡಾನ ನಾ ಸೆಡೆ.
ಗಾಡಿ
ನಾನು ನೋಡಕ್ಕೆ ಡಾನ್ ಥರ ಇದೀನಾ ನೋಡಿ, ಸೆಡೆ ನಾನು.
ಛೇ ಛೇ, ಪರವಾಗಿಲ್ಲ.
ಏ ಗುರು, ನೀನು ಸುಮ್ಮನೆ ಅವಮಾನ ತಗೋಬೇಡ ನೀನು.
ಹಾಂ ಅಣ್ಣ, ಒಂದು ನಿಮಿಷ
ಡಾನ ಅಲ್ಲ ನಾನು, ಸೆಡೆ ನಾನು.
ಅಣ್ಣ
ನೋವು ಕ್ವಾರ್ಟರ್ ಹೊಡಿಬೇಕು, ಕ್ವಾರ್ಟರ್ ಕಾಸಿದ್ರೆ ಕೂಡ ನೋವು.
ಅಯ್ಯೋ, ನಾವೇ ಓನರ್ ಹತ್ರ ಕಾಸು ಇಸ್ಕೊಂಡು ಟಿಫನ್ ಕಾಸಿಲ್ಲ.
ನಾನು ಯಾವ ಸೀಮೆ ಡಾನ ನೋವು ಸುಮ್ಮನೆ ಹೇಳಿದ್ದು. ಏ ಕ್ವಾರ್ಟರ್ ಹೊಡಿಬೇಕು ಕೂಡ ನಾವು ಬಾವಿ ನಾನು.
ಸರಿ ಬಾಳೆಯಲ್ಲಿ ಇವಾಗ ಸಾಯಂಕಾಲ ಪಾರ್ಟಿ, ದೊಡ್ಡ ಪಾರ್ಟಿ ಇರ್ತಾವ್ರ ಅಣ್ಣ.
ಸರಿ ಸರಿ ಆಯ್ತು, ಈ ಕಡೆ ಬಣ್ಣ, ಈ ಕಡೆ ಬಣ್ಣ.
ಹೋಗೋದು ಹೋಗೋದು ಅಣ್ಣ.
ಎತ್ಲಣ್ಣ ಸಾಕಾ? ಹಾಂ
ಇವತ್ತು ಪಾರ್ಟಿ ಇದೆ ಅಣ್ಣ ಒಂದು ದೊಡ್ಡದಾಗೆ. ಹೋಗೋದು, ಹೋಗ್ಬಿಟ್ಟು ಕೇಕ್ ತಗೊಂಡ್ ಹೋಗೋದು, ಕಟ್ ಮಾಡ್ಬಿಟ್ಟು ಬಂದ್ಬಿಡೋದು ಅಷ್ಟೇ.
ಅಣ್ಣನ ಗಾಡಿಯಲ್ಲಿ ಹೋಗ್ಬಿಡೋಣ, ಟ್ಯಾಂಕರ್ ಅಲ್ಲ.
ಹೌದಾ? ಎಲ್ಪ್ ಮಾಡ ನಿಮ್ಮವರೇನಾ
ಹಾಂ, ನಮ್ಮ ಅಣ್ಣನೇ.
ಸಾಕು ಬರ ವಿಡಿಯೋ ಮಾಡ್ತಾ ಇದ್ದೀರಣ್ಣ ಅಲ್ಲಿ?
ಹಾಂ ಅಣ್ಣ ಬನ್ನಿ ಇಲ್ಲಿ. ಹಾಂ ಬನ್ನಿ ಎಲ್ಲ
ಅಣ್ಣ? ಅಣ್ಣ
ಬನ್ನಿ ಇಲ್ಲಿ. Thank you thank you thank you thank you.
ಗಲೀಜ್ ಗಲೀಜ್, ಈ ಕಡೆ ಬನ್ನಿ, ಈ ಕಡೆ ಬನ್ನಿ.
ಇರ್ಲಿ ಇರ್ಲಿ, ಬನ್ನಿ ಬನ್ನಿ. ನಿಮ್ಮಂಥವ್ರಿಂದನೇ ನಾವೆಲ್ಲ ಇರೋದು.
ಹಂಗೆ ಬರ್ತಾ ಇದ್ದೀರಾ?
ಇಲ್ಲ ಇರು, ಸೈನ್ ಮಾಡ್ಬಿಟ್ಟು ಬರ್ತೀನಿ.
ಇರೋಣ ಒಂದ್ ನಿಮಿಷ, ಒಂದ್ ನಿಮಿಷ ಇರೋಣ.
ಒಂದು ನಿಮಿಷ ಇದೆ.
ನನ್ನ ನೂರೇ ಡಾನ್ ಥರ ಕಾಣಿಸ್ತಿದ್ದೀನ? ಯಾವ ಸೀಮೆ ಡಾನ ನಾನು?
ಇದು ನೋಡಿ, ಅಲ್ಲಿ ನೋಡಿ, ಅಲ್ಲಿ ಕ್ಯಾಮ್ರಾ ಇದೆ.
ಸೆಡೆ ನಾನು ನೋಡಿ ಅಲ್ಲಿ.
ನಾವು ಮಾಡಿದ್ದು ತಮಾಷೆಗಾಗಿ, ಸರಿನಾ? ಹಾ, ಬೇಜಾರು ಮಾಡ್ಕೋಬೇಡಿ.
ಪರವಾಗಿಲ್ಲ.
ಇಲ್ಲ, ಇವ್ರು ನೋಡಿದ್ರೆ ಒಂದ್ ಸ್ವಲ್ಪ ಚಿಕ್ಕಾಗಿದ್ದಾರೆ, ಎಣ್ಣೆ ಹೊಡೆದಂಗೆ ಇದ್ದಾರೆ.
ಹಂಗೆ ಇದ್ದಾರೆ. ಹಾ
ಹೊಡೆದಿದ್ಯಾ ಅಣ್ಣ? ಅವರೇ ನೋಡ್ದವ್ರೆ.
ಬನ್ನಿ ಬನ್ನಿ, ಒಂದು ಆಯ್ ಮಾಡಿ ಬನ್ನಿ, ಒಂದು ಆಯ್
ಬನ್ನಿ ಅಣ್ಣ, ಒಂದು ಆಯ್ ಮಾಡ್ತೀನಿ.
ಆಯ್ ಮಾಡಿ, ಆಯ್ ಮಾಡಿ.
ಮಾಡಿ.
ಹಾ, ನಿಂತ್ಕೊಳ್ಳಿ.
ಈ ಕಂಪ್ನಿಗೆ
ನಾನು ತರ್ಲೆ, ನಾನು ಹೇಳ್ಕೊಡ್ತೀನಿ ಹೇಳಿ.
ಹೇಳ್ದಂಗೆ ಹೇಳಿ, ಅವ್ರು ಹೇಳ್ತಾರೆ, ಹೇಳ್ದಂಗೆ ಹೇಳಿ.
ನಾನು ತರ್ಲೆ.
ಇರಿ ಇರೋ ನಿಮಿಷ, ಗಾಡಿ ಹೋಗ್ಲಿ.
ನಾನು ತರ್ಲೆ ಚಾನಲ್ಗೆ
ನಾನು ತರ್ಲೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸೈ ಸೈ ಮಾಡಿ.
ಸಬ್ಸ್ಕ್ರೈಬ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಜೈ. ಇದು ಯಾವ್ಯಾರ ಅಣ್ಣ? ಯಾವ್ಯಾರ ಇದು?
ಅದಾಗ್ತೈತೆ, ಅದಾಗ್ಬಾರ್ದು.
ಸುಭಾಷ್ ನಗರ, ಸುಭಾಷ್ ನಗರ ಅಯ್ಯಪ್ಪನ ಟೆಂಪಲ್ ಇದೇನಾ? ಈಗ ಬರ್ತೀನಿ ಅಂತ ಹೇಳಿದ್ದ.
ಬಾ ಬಾಣ.
ಏರಿಯಾ ಹೆಸರು ಗೊತ್ತಿಲ್ವಲ್ಲ ನಮ್ಗೆ. ಯಾವ್ರಣ್ಣ? ಸುಭಾಷ್ ನಗರ. ಸುಭಾಷ್ ನಗರ ಅಂತ ಹೇಳಿದ್ರೆ ಗೊತ್ತಾಗ್ಬಿಡುತ್ತೆ ಎಲ್ಲರಿಗೂ.
ಅಣ್ಣ ಬಂದ್ರಪ್ಪ, ಎಲ್ಲ ಮನೆಗೆ ಹೋಗಿ.
ಹೋಗೊಂದೆರಡು ಜ್ಯೂಸ್ ಎಲ್ಲೋ ಅವನೇ.
ಅಣ್ಣ
ಅಣ್ಣ
ಶಿಷ್ಯ ಏನು ನೋಡಿದ್ರು ಹಂಗೆ ಕೂತಿದ್ಯಾ, ಮರ್ಯಾದಿಲ್ವಾ?
ಚೆನ್ನಾಗಿದ್ದೀರಾ? ಸರಿ ಅಣ್ಣ, ನಮಸ್ಕಾರ.
ಮುಂಚೆ ಆದ್ರೆಲ್ಲ ಮರ್ಯಾದೆ ಕೊಡ್ತಾ ಇದ್ದೆ, ಎದ್ ನಿಂತ್ಕೊಂಡು ನಮಸ್ಕಾರ ಅಣ್ಣ ಕೈಯೆಲ್ಲ ಕೊಡ್ತಾ ಇದ್ದೆ, ಏನು ಇಲ್ಲ. ಏನ್ ಅಷ್ಟು ದೌಲತ್ಗಳಾ?
ನಮಸ್ಕಾರ ಅಣ್ಣ,
ಇರ್ಲಿ ಇರ್ಲಿ, ಏನೋ ನೋಡಿ ಹಿಂಗಿದ್ದೀನಿ.
ಚೆನ್ನಾಗಿದ್ದೀರಾ ಅಣ್ಣ?
ಇವತ್ತೇನ್ ದಿನ ಗೊತ್ತಾ?
ಹಾ, ಏನು ಸೋಮವಾರ ಅಣ್ಣನ್ ಬರ್ದ
ಏನ್ ದಿನ ಗೊತ್ತಾ? ಸೋಮವಾರ, ಅಣ್ಣನ್ ಬರ್ಡೇ.
ಗೊತ್ತು ಅಣ್ಣ, ಸ್ಟೇಟಸ್ ಎಲ್ಲ ನೋಡೋನೆ. ಬೆಳಗ್ಗೆ ಕೇಳಿದ್ರೆ ಹೋಗ ಆ ಸಡೆಗೆ ಯಾರು ವಿಶ್ ಮಾಡ್ತಾನೆ ಅಂತ ನನಗೆ.
ಸಡೆ
ಹಾ, ಅದಕ್ಕೆ ಕರ್ಕೊಂಡ್ ಬಂದಿರೋದು ಅಣ್ಣಂಗೆ.
ಅಣ್ಣ? ಇಲ್ಲ ಅಣ್ಣ, ಇಲ್ಲ ಅಣ್ಣ,
ವಡೆ ತಿನ್ಸ್ಬೇಕಣ್ಣ ಅವನಿಗೆ.
ಅಣ್ಣ ಇಲ್ಲ ಅಣ್ಣ, ಇಲ್ಲ ಅಣ್ಣ, ಹೇಳ್ತೀನಿ ಅಣ್ಣ. ಹ್ಯಾಪಿ ಬರ್ತಡೇ ಅಣ್ಣ.
ಇರ್ಲಿ,
ಏ, ಇನ್ನೊಂದ್ ಸ್ಟೈಲ್ ಅಲ್ಲಿ ಮಾಡು ಅಣ್ಣಂಗೆ. ಮುಂಚೆ ಮಾಡ್ತಿದ್ದ ಅಣ್ಣ ಒಳಗಿದ್ದಾಗ ಹಂಗ್ ಮಾಡು.
ಹಂಗಣ್ಣ, ಹ್ಯಾಪಿ ಬರ್ತಡೇ ಅಣ್ಣನ್ ಬರ್ತಡೇ, ಹ್ಯಾಪಿ ಬರ್ತಡೇ.
ಹಂಗ್ ಮಾಡು, ಇರ್ಬೇಕು.
ಅದು ಬೇಕು. ಅವ್ರ್ಯಾರು
ಇವ್ರು ನಮ್ಮ ಅಣ್ಣರೇ.
ವಿಶ್ ಮಾಡ್ಸೊಂದು.
ವಿಶ್ ಮಾಡ್ಸ ಅಣ್ಣನ್ಗೆ.
ಬರ್ತಡೇಗೆ ಅಣ್ಣ ವಿಶ್ ಮಾಡ್ಬಿಡು. ಅಲ್ಲಲ್ಲ, ಏನೇ ಸುಮ್ಮನೆ ನಮ್ಗೆ ಹೆಲ್ಪ್ ಆಗುತ್ತೆ ಮಾಡಿ. ಬೇಡ ಬೇಡ, ಹಾಂ ಇಲ್ಲೇ ವಿಶ್ ಮಾಡ್ಬಿಡು. ಹ್ಯಾಪಿ ಬರ್ತಡೇ ಜೋರಾಗಿ.
ಹ್ಯಾಪಿ ಬರ್ತಡೇ, ಹ್ಯಾಪಿ ಬರ್ತಡೇ,
ಹಾ, ಸ್ವಲ್ಪ ಜೋರಾಗಿ.
ಬರ್ತಿಡಿ
ಹ್ಯಾಪಿ ಬರ್ತಡೇ ಅಣ್ಣಯ್ಯ.
ಹಾ
ಬರ್ತ್ಡೇ ಬರ್ತಡೇ ಬರ್ತಡೇ.
ಬರ್ತಿಡಿ ಡಿ.
ನನ್ಗೆ ಗೊತ್ತಿಲ್ಲ ನಮ್ಗೆ.
ಹೌದಾ?
ಸರಿ, ಅಣ್ಣನ್ ಗೊತ್ತಿಲ್ಲ, ಡ್ಯಾನ್ಸ್ ಮಾಡಿಸ್ಬಿಡಪ್ಪ ಆಯ್ತು.
ಹಾ ಹಾ, ಅಣ್ಣಂಗೆ ಡ್ಯಾನ್ಸಾ?
ಅಣ್ಣನ್ಗೆ ಹೇಳಕ್ ಬರಲ್ಲ, ಡ್ಯಾನ್ಸ್ ಮಾಡಿಸ್ಬಿಡು ಒಂದು.
ಹ್ಮ್
ಅಣ್ಣ ಹೆಂಗೆ ಅಣ್ಣಂಗೆ ಡ್ಯಾನ್ಸ್ ಹೆಂಗ್ ಹೇಳ್ಕೊಡ್ರಿ?
ಹೇಳ್ಕೊಡಪ್ಪ, ನಿಮ್ಮೋರ್ತಾನವ್ರು.
ಯಾಕೆ ಅಣ್ಣ ಮುಂದೆ ಮುಂಚೆ ನೀನ್ ಡ್ಯಾನ್ಸ್ ಮಾಡ್ತಿದ್ದೆ, ಅಣ್ಣ ಒಳಗಿದ್ದಾಗ ಬಂದು ಖುಷಿ ಪಡ್ತಿದ್ದೆ, ಹಂಗೆ ಮಾಡ್ಸು.
ಹಾ ಸರಿ ಸರಿ ಅಣ್ಣ, ಇನ್ನೊಂದು ಸ್ಟೆಪ್ ಹಿಂಗೆ ಹಾಕೊಂಡು.
ಇಲ್ಲ ಅಣ್ಣ,
ಏಯ್ ಸರಿ ಅಣ್ಣ, ಸರಿ,
ಅದೇನೋ
ಒಂದೇ ಒಂದೇ ಕೈಯಿಂದ ಮಾಡಿ.
ಒಂದೇ ಕೈಲಿ, ಒಂದೇ ಕೈಲಿ ಮಾಡೋಣ, ಒಂದೇ ಕೈಲಿ. ಹಾ ಹಾ, ಒಂದೇ ಕೈಲಿ, ಈ ಕೈಲಿ, ಹಿಂಗೆ ಈ ಕೈಲಿ.
ಆರಾಮಿಲ್ಲ, ಇಲ್ಲ ಹುಷಾರಿಲ್ಲ.
ಸರಿ, ಹಿಂಗನ್ನೇ ಆಯ್ತು.
ಸರಿ, ಹಿಂಗೆ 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 ಅಣ್ಣ.
ಸರಿ ಅಣ್ಣ, ಸರಿ.
ಹಾ
ಹಾ,
ಹ್ಮ್
ಹಾ, ರೆಡಿ ಅಣ್ಣ, ರೆಡಿ ರೆಡಿ.
ಎಲ್ರು ಮಾಡೋಣ,
ಹೌದಾ?
ಎಲ್ಲರೂ
ಎಲ್ರು ಮಾಡೋಣ, ಎಲ್ರು.
ಇಲ್ಲ ಅಣ್ಣ,
ಒಟ್ಟಿಗೆ, ಎಲ್ಲರೂ ಒಟ್ಟಿಗೆ ಅಲ್ಲ, ಎಲ್ಲರೂ ಒಟ್ಟಿಗೆ ಮಾಡೋಣ.
ಎಲ್ರು ಮಾಡೋಣ. ಹಾ
ನಾವು ಅಣ್ಣ ಕೈ ಇಲ್ಲ ಅಣ್ಣ, ಇಷ್ಟಿದೆ
ಕೈ ಎಲ್ಲ ಈ ಬಲಗೈಲಿ ಮಾಡೋಣ, ಈ ಬಲಗೈಲಿ.
ಹಾ
ಸರಿ
ಹಾ ಸಾಕು, ಇಷ್ಟೇ. ರೆಡಿ? ಹಾ,
ರೆಡಿನಾ?
ಜಾಕಿ ಅಣ್ಣ, ಜಾಕಿ ಅಣ್ಣ, ಹ್ಯಾಪಿ ಬರ್ತ್ಡೇ.
ಜಾಕಿ ಅಣ್ಣ, ಜಾಕಿಗೆ ಬರ್ತಡೇ ಟುಡೇ.
ಬರ್ತಡೆ.
ಜಾಕಿ ಅಣ್ಣ, ಮೇಲೆ ಮೇಲೆ ಕೈ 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 ಮೇಲೆ, ಮೇಲೆ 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 ಕೈ ತಿಂಗೆ.
ಹಾ
ಹಾ,
ಅಣ್ಣ,
ಹಾ
ಅಣ್ಣ ಕಾಸು ಇಸ್ಕೊಂಡು.
ಅವರ ಹತ್ರ ದುಡ್ಡು ಇಸ್ಕೊಳ್ಳೋಣ ಟೀಗೆ.
ಹಾ
ನಾನು ಯಾವ ಸೀಮೆ ಡಾನ?
ಲಾಂಗ್ ಹಿಟ್ಕೊಳ್ಳೋ ಗ್ರಿಪ್ ಇಲ್ಲ, ನೀನೊಬ್ಬ ರೌಡಿನ? ರೌಡೀಸ್ ಅನ್ನೋ ಪದಕ್ಕೆ ಅರ್ಥ ಗೊತ್ತೇನೋ ನಿನಗೆ?
ಸೆಡೆ ಡಾನ್ ನಾನು. ಕ್ವಾರ್ಟರ್ ಕಾಸಿಲ್ಲ, ಒಂದು 500 ರೂಪಾಯಿ ಇದ್ರೆ ಕೊಡೋಣ, ಕ್ವಾರ್ಟರ್ ಹಾಕೊಂಡು ನಾನು Don ಅಲ್ಲ, ನಾ ಸೆಡೆ ನಾನು.
ಇಲ್ಲಣ್ಣ, ನಿಜವಲ್ಲ.
ಇಲ್ಲಿ ನೋಡಿಲ್ಲಿ, ಇವ್ರಿಬ್ರು ಶಿಷ್ಯಂದ್ರು, ನಮ್ಮ ಶಿಷ್ಯಂದ್ರು. ಏಯ್ ಮುಂದೆ ಬಾ, ಏಯ್ ಬರಲಿ. ಇವ್ರಿಬ್ರು ನಮ್ಮ ಶಿಷ್ಯಂದ್ರು. ಇವ್ರಿಬ್ರಿಗೆ ಡೈಲಿ ಟೀ ಕೊಡಿಸ್ಬೇಕು ನಾನು. ಬೆಳಗ್ಗೆ ಸಾಯಂಕಾಲ ಮಧ್ಯಾಹ್ನ 3 ಹೊತ್ತು ಇಲ್ಲ, ನಾನು ಮೈಂಟೈನ್ ಮಾಡ್ಬೇಕು. ನಾನು ಹೆಂಗ್ ಮೈಂಟೈನ್ ಮಾಡೋದಿಲ್ಲ, ಅದಕ್ಕೆ ಒಂದು 500 ಇದ್ರೆ ಕೊಡು, ಕ್ವಾರ್ಟರ್ ಬೇಕು. ಕೊಡ್ಗುರು.
ಇಲ್ಲಣ್ಣ.
ನೋಡು, ನಾನು Don ಅಲ್ಲ ಗುರು, ಸೆಡೆ ನಾನು.
ಕಾಸಿಲ್ಲ ನಿಜ. ನಿಜವಲ್ಲ.
ಸುಮ್ಮನೆ ಒಂದು 500 ರೂಪಾಯಿ ಇದ್ರೆ ಕೊಡಿ.
ಇಲ್ಲಣ್ಣ.
ಕೊಟ್ಬಿಡೋಣ ಹೋಗ್ಲಿ. ಯಾಕೋ?
ಗ್ಲಾಸ್ ಕೊಡೋಣ, ಪಕ್ಕದ ಮನೆ ಇಸ್ಕೊಂಡ್ ಬಂದೆ.
ಹೌದಾ, ಹೇಳ್ಬೇಕು ಕೊಡೋಣ. ಏನ್ ನಗೀತಾ ಇದೆಯಲ್ಲ ಅಣ್ಣ?
ಅಣ್ಣ, ಆರಾಮಿಲ್ಲ.
ಒಂದ್ 500 ಕೊಡು, ಕ್ವಾರ್ಟರ್ ಹಾಕೊಂಡು ಹೋಗ್ಬಿಡ್ತೀವಿ.
ಇಲ್ಲಣ್ಣ.
ಅಣ್ಣ
ಫೋನ್ ಪೇ ಮಾಡ್ರೆ ನಡೀತಲ್ಲ?
ಎದ್ದೊಳಿ ಮೇಲೆ, ಎದ್ದೊಳಿ ಮೇಲೆ, ಆಯ್ತು, ಎದ್ದೊಳಿ ಮೇಲೆ, ಎದ್ದೊಳಿ ಎದ್ದೊಳಿ ಮೇಲೆ.
ಮಾಡಿ ತಮಾಷೆಗಾಗಿ. ಕೈ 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 ಕೈ, ಸಾರಿ ಸಾರಿ.
ಅಣ್ಣ ದಯವಿಟ್ಟು ಕ್ಷಮಿಸಿ, ನಾವು ತಮಾಷೆಗೋಸ್ಕರ ಮಾಡಿದ್ದು. ನಮ್ದು ಕ್ಯಾಮ್ರಾ ಇದೆ ಅಲ್ಲಿ, ಕಾಣಿಸ್ತಾ ಇದೆಯಾ ಅಲ್ಲಿ ನಮ್ ಕ್ಯಾಮ್ರಾ? ನಾವು ತಮಾಷೆಗೋಸ್ಕರ ಮಾಡಿದ್ದು, ಏನು ಬೇಜಾರ್ ಮಾಡ್ಕೋಬೇಡಿ.
ಸಾರಿ, ದಯವಿಟ್ಟು ಕ್ಷಮಿಸಿ.
ಹಾಯ್ ಮಾಡಿ ಹಂಗೆ ಒಂದು.
ಒಂದೇ ಒಂದು ಆಯ್ ಮಾಡಿ ಹಂಗೆ. ಆಯ್ ಮಾಡಿ.